ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ನಾವು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಹುಬ್ಬಳ್ಳಿಯ ಗೋಕುನ್ಕೊಪ್ಪ ಬೆಂಗೇರಿ ಬಡಾವಣೆಯಲ್ಲಿರುವ Gudapur Danamma ದೇವಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಲ್ಲಿಯ ಪವಾಡಗಳು, ಅಲ್ಲಿಯ ವಿಶೇಷತೆಗಳು, ಅಲ್ಲಿಯ ಪೂಜೆ ಪುನಸ್ಕಾರಗಳ ಬಗ್ಗೆ ಮಾತಾಡೋಣ ಬನ್ನಿ ವೀಕ್ಷಕರೇ. ನಾವು ಇವತ್ತು ಎಲ್ಲಿದ್ದೀವಿ ಗೊತ್ತಾ? ಬೆಂಗೇರಿಯಲ್ಲಿರುವ ಗುಡ್ಡಾಪುರ ದಾನಮ್ಮನ ಗೋವುಗಳ ಶಾಲೆ, ಗೋಶಾಲೆಯಲ್ಲಿದ್ದೇವಿ. ಅವುಗಳು ನೋಡಿ ಯಾವ ರೀತಿಯಾಗಿದ್ದಾವ, ಪ್ರತಿಯೊಂದನ್ನು ತುಂಬ ಚೆನ್ನಾಗಿದ್ದಾವ. ನನಗಂತೂ ತುಂಬ ಇಷ್ಟ ಆಯ್ತು ಇಲ್ಲಿದ್ದ. ಇವತ್ತು ನಾನು ಏನು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಗೊತ್ತಾ? ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಮದುವೆ ಆಗ್ತಾ ಇಲ್ವಾ ಮಕ್ಕಳಿಗೆ, ಶಾಶ್ವತವಾಗಿ ಅದಕ್ಕೆ ಏನಾದರೂ ಪರಿಹಾರ ಬೇಕಾಗಿದ್ದಲ್ಲಿ ಇಲ್ಲಿಗೆ ಬಂದು ಗುರುಜಿಗಳನ್ನ ಭೇಟಿಯಾಗಿ ಪರಿಹಾರ ತಗೋಬಹುದು. ಮತ್ತೆ ಮಕ್ಕಳು ಆಗ್ತಾ ಇಲ್ವಾ, ಅಥವಾ ಮಕ್ಕಳು ಕಿರಿಕಿರಿ ಮಾಡ್ತಾ ಇದ್ದಾರಾ, ಅಥವಾ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ವಾ, ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಸಮಸ್ಯೆ ಆಗ್ತಾ ಇದ್ರೆ, ಅಥವಾ ಮನೆ ಅಂಗಡಿಯಲ್ಲಿ ಏನಾದರೂ ವ್ಯಾಪಾರ ಆಗದೆ ಇದ್ರೆ ಇಲ್ಲಿಗೆ ಬಂದು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಪರಿಹಾರನ ಕಂಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇಲ್ಲೊಬ್ರು ಗುಡ್ಡಾಪುರ ದಾನಮ್ಮರ ಭಕ್ತರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಅಜ್ಜ ನಮಸ್ಕಾರ.
ನಮಸ್ಕಾರಮ್ಮ.
ಆರಾಮಿದ್ದೀರಿ ಅಜ್ಜ?
ಆರಾಮಿದ್ದೇನಮ್ಮ, ಆರಾಮ.
ಓಕೆ, ತಮ್ಮ ಹೆಸರು ಅಜ್ಜ?
ನನ್ನ ಹೆಸರು ಬಸವರಾಜ್ ಮುರಬದಂತೆ.
ಹೌದಾ? ಎಷ್ಟು ವರ್ಷ ಆಯ್ತು ನೀವು ನಡ್ಕೊಳಕುತ್ತ ದಾನಮ್ಮ ದೇವಿಗೆ?
ನಾವು ದಾನಮ್ಮನ ಗುಡಿ ಕಟ್ಟಿಂದನೂ ನಡ್ಕೊಂತೇವ್ರಿ.
ಎಷ್ಟು ವರ್ಷ ಆಯ್ತು ಅಜ್ಮ?
ಈಗ ಒಂದು 20-25 ವರ್ಷದಿಂದನೂ ಅಮ್ಮಂದ ಸೇವೆ ಮಾಡ್ಕೊತ ಬಂದೇವ್ರಿ.
ಓಕೆ, ಅಲ್ಲಿ ಹೋದಾಗಿಂದ ನಿಮ್ಗೆ ಹೆಂಗ ಅನ್ಸಾತೈತಿ?
ಹಾಂ, ಅಲ್ಲಿ ಹೋದಾಗಿಂದ ನಮ್ಗೆ ಏನೈತಲ್ರಿ, ಭಾಳ ಒಳ್ಳೇದಾಕೈತ್ರಿ.
ಹಾ
ಅಲ್ಲಿಂದ ಒಂದೇ ಹೇಳ್ಬೇಕಂದ್ರೆ ಮನಃಶಾಂತಿ, ಆಧ್ಯಾತ್ಮಿಕ, ಧಾರ್ಮಿಕ, ಶೈಕ್ಷಣಿಕ ಎಲ್ಲ ಥರದಿಂದನೂ ಆರ್ಥಿಕವಾಗಿ
ಹಾ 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 ಹ್ಮ್ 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 ಓಕೆ.
ಹಿಂಗೆ ಅದನ್ನು ನಡ್ಕೊಂಡವ್ರು ಕಾಮಧೇನು ಇದ್ದಂಗೆ ತಾಯಿ ಇದ್ದಾಳ್ರಿ.
ಹಾ, ತಾಯಿ ಇದ್ದಂಗೆ ನೀವ್ ಏನೇ ಕೇಳಿದ್ರು ವರ ಕೊಡ್ತಾರ,
ಹೌದು, ನಾವು ಏನೋ ಕೊಡಿದ್ರು ವರ ಸಕ್ಸಸ್ಫುಲ್.
ಸಕ್ಸಸ್ಫುಲ್ ಆಗ್ಯದ ನಿಮ್ಗ.
ಹಾಂ, ಹೌದು ಹೌದು, ಸಕ್ಸಸ್ಫುಲ್ ಗ್ಯಾರಂಟಿ ಅದು.
ಓಕೆ Okay okay.
ಹೌದು.
ಆ ಗುರುಗಳು ನಿಮ್ಗೆ ಯಾವ ರೀತಿ ಸಮಸ್ಯೆಗೆ ಪರಿಹಾರ ಕೊಡ್ತಾ ಇದ್ದಾರೆ?
ಗುರುಗಳು ನಾವು ಹೋದ್ವಿ ಅಂದ್ರೆ ನಮ್ಗೆ ಹಿಂಗೆ ಏನಾರ ಹಿಂಗೆ ಅಂಗಡಿ ಸ್ವಲ್ಪ ಪ್ರಾಬ್ಲಮ್ ಆಗೈತಿ ಅಲ್ಲ, ಏನಾರ ಒಂದು ಸ್ವಲ್ಪ ಹಾಂ
ಏನ್ ಪ್ರಾಬ್ಲಮ್ ಅಂದ್ರೆ ನಿಮ್ದು ಅಂತ ಪರ್ಟಿಕ್ಯುಲರ್ ಹೇಳ್ಬೇಕು, ನನ್ಗಿಂತ ಅದ ಸಮಸ್ಯೆ ಆಗಿತ್ತು, ನನ್ಗಿಂತ ಅದ್ ಪರಿಹಾರ ಆಗಿದೆ.
ಪರಿಹಾರ ಅಂತ ಏನ ಸ್ವಲ್ಪ ವ್ಯಾಪಾರ ಕಡಿಮೆ ಆಗೈತೆ ಅಂದ್ರೆ ಸ್ವಲ್ಪ ಅವ್ರು ಒಂದೇನೋ ಮಂತ್ರ ಅಕ್ಷತೆ ಕಾಳು ಕೊಟ್ಟು ಇಂತೆಲ್ಲ ಹಾಕೋರಿ, ಅದಕ್ಕೇನು ದುಡ್ಡು ತಗೊಳಂಗಿಲ್ಲ, ಏನಿಲ್ಲ ಹಿಂಗೆ.
ಹಾ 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 ಹಾ
ಮತ್ತು ನಮ್ಮದು ಬಟ್ ಹಿಂದೆ ಆಕಳ ಡೈರಿ ಇದೆ, ನನ್ನ ಮಗ ಆಕಳ ಡೈರಿ, ಅದ್ರದ್ದು ಏನಾರ ಸಮಸ್ಯೆ ಹಿಂಡ್ಲಿಲ್ಲ ಅದೆಲ್ಲ ಆದರೆ ಸ್ವಲ್ಪ ಹೋದ್ರೆ ಒಂದೆರಡು ಮಂತ್ರ ಅಕ್ಷತೆ ಕಾಳು ಕೊಡ್ತಾರೆ, ಏನೋ ಒಂದು ಸ್ವಲ್ಪ ಅಂಗಾರ ಕೊಡ್ತಾರೆ.
ಹ್ಮ್ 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 ಹಾ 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 ಹಾ.
ಅಮ್ಮನ ಹೆಸರಲ್ಲೇ ಇದು ಹಚ್ಚಿ ಬಿಡಂದ್ರೆ ಅದು ಆಕಳ ಆಕಳು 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 ಹಿಂದೆ ಆಕಳು ಇದೆ, ಆಕಳಿಗೆ ಹಚ್ಚಿದ್ವಿ ಅಂದ್ರೆ ಅದೆಲ್ಲ ಅಕ್ಷತರ ಅದಕ್ಕೆ ಮ್ಯಾಲೆ ಉದುರಿಸ್ಬಿಡೋದು, ಹಾಕೋದು.
ಅಂದ್ರೆ ಎಮ್ಮೆಗ್ ಹಚ್ತೀರಾ? ಆಕಳಿಗೆ? ಹಾ, ಆಕಳಿಗೆ. ಹಾ ಹಾ ಹಾ. ಆಮೇಲೆ ಅಕ್ಷತೆನ ಏನ್ ಮಾಡ್ತೀರಾ? ಹಾಕೋದ? ಹಾ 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 ಹಾ.
ಹಂಗಾರ ಅದಕ್ಕೆ ಹಚ್ಚಿಬಿಡೋದು. ಹಚ್ಚಿಬಿಟ್ರೆ ಅದೇ ಎಣ್ಣೆ ಚೂರೆಲ್ಲ ಆರಾಮಾಗಿಬಿಡುತ್ತೆ.
ಇವಾಗ ಹಚ್ಚಿದ ತಕ್ಷಣ ಹಿಂಡತ್ತಾ ಅಥವಾ ಹೆಂಗೆ, ಎಷ್ಟ್ ದಿನ?
ಒಂದೇ ಹಾಗೆ ಒಂದೇ ಒಂದೇ ಅದೇನು ಫುಲ್ ಬೇಹುಷಾಗಿರ್ತೈತಲ್ಲ, ಅದು ಹಾಕುತ್ಲೇನ ಸ್ವಲ್ಪ ಆರಾಮ ಅನಿಸ್ತೈತಿ.
ಹಾ, Okay okay.
ಹಾಂ
ಇವಾಗ ನೀವು ವ್ಯಾಪಾರ ಆಗ್ತಾ ಇಲ್ಲ, ಸ್ಲೋ ಇದೆ ಅಂತ ಹೇಳ್ತಾ ಇದ್ರಲ್ವಾ, ಅವರು ನಿಮ್ಗೆ ಪರಿಹಾರ ಮಾಡಿದ ತಕ್ಷಣ ಅಂದ್ರೆ ಯಾವಾಗ ಇಷ್ಟು ಗ್ಯಾಪ್ ದಲ್ಲಿ ನನ್ಗ ಇದಾಗ್ಯದ ಅಂತ ಹೇಳಿ?
ಹಾಂ ಹ್ಞೂ. ಈ ಅಂದ್ರೇನು ಹಂಗೇನಿಲ್ಲ, ಅದು ಒಂದು ನಂಬಿಕೆ ಕಾರಣ.
ಹಾ,
ಅವರೇ ಅಂತಲ್ಲ, ದೇವಿ ಮೇಲೆ ನಮ್ಗೆ ನಂಬಿಕೆ.
ಓಕೆ. ಹಾ
ಅವರೊಂದು ನಮಗೆ ದಾರಿ ತೋರ್ಸಕ್ಕೊಂದು ಈಗ ನೀವು ಹೆಂಗೆ ನಮಗೆ ಹಂಗೆ ಅವರು ಆ ಗುರು ಆ ದೈವ ಜೊತೆ ಗುರುಗಳಿದ್ದಂಗೆ.
ಹಾ ಹಾ. ಗುರಿ ಜೊತೆ ಗುರುಗಳ. ಹಾ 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 ಹಾ.
ಅಂದ್ರೆ ದೈವ ತೋರ್ಸಕ್ಕೆ ಒಬ್ರು ಬೇಕಲ್ಲ. ಈಗ ನಮಗೆ ಪೂಜಾ ವಿಧಾನ ಅವ್ರನ್ನ ಈಗ ನಾವು ಎದಕ್ಕೆ ಕರೆಸ್ತೀವಿ, ನಾವು ಪೂಜಾ ವಿಧಾನ ಗುರ್ತಿರಂಗಿಲ್ಲ ಇಲ್ಲಿ.
ಅವ್ರದ್ದೇನು ಗೊತ್ತಿರಲ್ಲ. ಹಾ ಹಾ ಹಾ
ಯಾಕಂದ್ರೆ ವಿಶೇಷ ದೀಪಾವಳಿಗೆ ಅವ್ರನ್ನ ಕರೆಸ್ಲೇಬೇಕು.
ಹೌದು. ಹಾ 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 ಹಾ.
ಅಂದ್ರೆ ನಮಗೆ ವಿಧಾನ ಗುರ್ತಿರೋದಿಲ್ಲ, ಮಂತ್ರ ಬರೋಂಗಿಲ್ಲ ಅವ್ರಿಗೆ.
ಹೌದು ಹೌದು. ಹಾ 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 ಹಾ.
ಹಂಗಾಗಿ ಅವರು ನಮಗೆ ದೈವಿ ಶಕ್ತಿ ತೋರಿಸ್ಲಿಕ್ಕೆ ಒಂದು ಮಾರ್ಗದರ್ಶಕರು ಇದ್ದಂಗೆ.
ನೋಡಿದ್ರ ವೀಕ್ಷಕರೇ, ಹಾಲ್ ಏನಾದ್ರೂ ಹಿಂಡ್ಲಿಲ್ಲ ಅಂತಂದ್ರೆ ಗುರೂಜಿ ಒಂದ್ ಭಸ್ಮ ಕೊಟ್ಟಿದ್ರಿಂದ ಹಚ್ಚಿದ್ರಿಂದ ಹಾಲ್ ಹಿಂಡತ್ತಂತೆ. ಇವ್ರ ಅಂಗಡಿಯಲ್ಲಿ ವ್ಯಾಪಾರ ಆಗ್ಲಿಲ್ಲ ಅಂತಂದ್ರೆ ವ್ಯಾಪಾರ ಆಗೋ ತರ ಅವರು ಪರಿಹಾರನ ನೀಡ್ತಾರ ಬಂದಿದ್ದಾರೆ. ನಿಮ್ಗೂ ಈ ತರ ಏನಾದ್ರೂ ಪರಿಹಾರ ಬೇಕಾಗಿದ್ದಲ್ಲಿ ಗುರುಗಳನ್ನ ಸಂಪರ್ಕಿಸಿ ಅಥವಾ ಫೋನ್ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.